ಯುದ್ಧ ಅಂತ ಆಗಬಾರ್ದು,
ಸರಿ ಇದೆ. ಇಷ್ಟು ವರ್ಷದ ಮೇಲೆ ಪಾಪ 26 ಜೀವಗಳ ಬಗ್ಗೆ ಅನುಕಂಪದ ಮಾತನಾಡಿದ ಗೌರವಂತ ಸಿದ್ದರಾಮಯ್ಯ ನಾನು ಅಭಿನಂದನೆ ತಿಳಿಸ್ತೀನಿ. ಆದರೆ ಇದೇ ರೀತಿಯಂಥ ಅನುಕಂಪ ಬೆಂಗಳೂರಿನಲ್ಲಿ ಸ್ಟೇಷನ್ಗೆ ಬೆಂಕಿ ಹಚ್ಚಿದಾರ DJ ಹಳ್ಳಿ ಕೇಸ್, ಆ ಸಂದರ್ಭದಲ್ಲಿ ಇವರು ಮುಖ್ಯಮಂತ್ರಿಗಳು ಆಗ್ತಿದ್ದಂಗೆ ಆ ಕೇಸಿಂದ ಅವ್ರನ್ನಲ್ಲಿ ಬಿಡುಗಡೆ ಮಾಡಿದ್ರಲ್ಲ, ಅದೇ ರೀತಿ ಹುಬ್ಳಿಲಿ ಒಂದು ಘಟನೆ ನಡೀತು. ಅದರಲ್ಲೂ ನೂರಾರು ಜನನ್ನ ಆ ಕೇಸಲ್ಲಿ ಪೊಲೀಸ್ ಮೇಲೆ, ನಮ್ಮ ದೇಶ ನಂಬಿರೋದು ನಮ್ಮ ಭದ್ರತೆ, ನಮ್ಮ ಪೊಲೀಸ್ ವ್ಯವಸ್ಥೆ ಮೇಲೆ, ಆ ವ್ಯವಸ್ಥೆ ಮೇಲೆ ಕಲ್ಲು ಬೆಂಕಿಯನ್ನು ಹಚ್ಚಿದಾಗ ಅದು ವಿರುದ್ಧ FIR ಅವ್ರ ಮೇಲೆ ಕೇಸ್ ಬುಕ್ ಆದರೆ ಸರ್ಕಾರ ಬರ್ತಿದ್ದಂಗೆ ಅವರನ್ನ FIR case ವಿಷಯ ಚಾರ್ಜ್ ಶೀಟಿಂದ ಬಿಡೋ ಕೆಲಸ ಮಾಡಿ ಪೊಲೀಸರ ಒಂದು ನೈತಿಕತೆಯನ್ನು ಕುಗ್ಗಿಸುವಂಥ ಕೆಲಸವನ್ನು ಮಾಡಿದಂಥ ಸಿದ್ದರಾಮಯ್ಯನವರು ಯೋಚನೆ ಮಾಡಬೇಕು. ಇನ್ನಾದರೂ ಕೂಡ ಈ ರೀತಿಯಂಥ ದೇಶದ ಒಂದು ವಿಚಾರದಲ್ಲಿ ಬಂದಾಗ ಶಾಂತಿ ಮಂತ್ರವನ್ನು ಪಡಿಸುವಂಥ ನಾಟಕವನ್ನು ಮಾಡದೆ ಒಂದು ಐಕ್ಯತೆಗೆ, ಏಕತೆಗೆ ಈ ಥರ ವೈಲೆನ್ಸ್ ಟೈಮಲ್ಲಿ ಸಲಹೆ ಸಹಕಾರ ಕೊಡಬೇಕೇ ಹೊರತು ಇಷ್ಟು ದಿವಸ ದೇಶ ಹಾಳು ಮಾಡಿದಂಥವ್ರು ನೀವು. ಯಾಕೆಂದರೆ ಗೌರವಾನ್ವಿತ ಆಗಿನ ಪ್ರಧಾನಮಂತ್ರಿ 1964ರಲ್ಲಿ ನರ್ಮದಾ ರಿವರನ್ನು, ನರ್ಮದಾ ತಾನೇ, ಸಿಂಧು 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 ಮತ್ತು ಇತರೆ ಐದಾರು ನದಿಗಳ ಒಂದು ನೀರನ್ನು ಪಾಕಿಸ್ತಾನಕ್ಕೆ ಕೊಡುವಂಥ ಒಂದು ಇಂಟರ್ನ್ಯಾಷನಲ್ ಟ್ರೀಟಿಯನ್ನು ಮಾಡ್ಕೊಂಡಿದ್ದಾರೆ, ಒಪ್ಪಂದವನ್ನು ಏನು ಮಾಡ್ಕೊಂಡಿದ್ದಾರೆ. ಆಯ್ತು, ಸಂತೋಷ, ನೀರು ಕೊಟ್ರಿ, ನಮ್ಮ ದೇಶದ ನೀರು ಕುಡ್ಕೊಂಡು ನಮಗೆ ವಿಷ ಕಕ್ಕುವಂಥ ಕೆಲಸವನ್ನು ಇವತ್ತು ಮಾಡುವಂಥ ಕೆಲಸ ಇವತ್ತು ಪಾಕಿಸ್ತಾನಗಳಿಂದ ಆಗಿದೆ. ಒಬ್ಬ ಹೆಮ್ಮೆಯ ಒಬ್ಬ ಪ್ರಧಾನಮಂತ್ರಿಗಳು ಈಗಲಾದರೂ ಕೂಡ ಆಯ್ತು, ಸಂತೋಷ, ಅವರು ಸೌಹಾರ್ದತೆಯಿಂದ ನೀರು ಕೊಟ್ಟಿದ್ದಾರೆ. ಆ ನೀರು ಕುಡಿದಿದ್ದಕ್ಕಾದ್ರೂ ಕೂಡ ನಿಯತ್ತು ಇಟ್ಕೊಬೇಕಾಗಿತ್ತು. ದೇಶಕ್ಕೆ ಕೆಟ್ಟದನ್ನು ಕಾರ್ಕೊಂತ ಬಂದಂಥ ಪಾಕಿಸ್ತಾನ ನಂಬರ್ ಆಫ್ ಈ ಥರ ಇನ್ಸಿಡೆಂಟ್ಸ್ ಆಗಿದೆ. ಮತ್ತು ಆರ್ಮ್ಡ್ ಫೋರ್ಸಸ್ ಮೇಲೆ ಅಟ್ಯಾಕ್ ಮಾಡೋಂಥ ಇನ್ಸಿಡೆಂಟ್ಸ್ಗಳು ನಾವು ಕೇಳಿದ್ವಿ. ಅರೆ ನಾಗರಿಕರ ಮೇಲೆ, ಸಿವಿಲಿಯನ್ಸ್ ಮೇಲೆ ಈ ರೀತಿ ಪ್ರವಾಸೋದ್ಯಮಕ್ಕೆ ಹೋದಂಥ ಈ ಥರಂಥ ಹೇಡಿ ಕೃತ್ಯ ನಡೆದಿದ್ದು ನಾವೆಲ್ಲರೂ ಕೂಡ ಖಂಡಿಸಬೇಕು. ಆ ದಿಕ್ಕಲ್ಲಿ ಗೌರವಂತ ಪ್ರಧಾನಮಂತ್ರಿಗಳು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಾವು ಆ ದಿಕ್ಕಲ್ಲಿ ದೇಶದ ಒಂದು ಏಕತೆ ದೃಷ್ಟಿಯ ಸಲಹೆಗಳು ಕೊಡಬೇಕೇ ಹೊರತು ಇದರಲ್ಲೂ ಕೂಡ ರಾಜಕಾರಣ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಭದ್ರತೆ ಹೆಚ್ಚಿಸಲಿ, ಯುದ್ಧಗಳು ಬೇಡ. ಈಗ ಟೋಪಿ ಹಾಕ್ತಿದ್ದಾರೆ ಇವರು, ಭದ್ರತಾ ವೈಫಲ್ಯ ಇವರಿಂದ ಆಗಿರೋದು. ನಾನು ಮೊದಲೇ ಹೇಳಿದ್ದೆ, ಈಗ ಒಪ್ಕೊಂಡಿದ್ದಾನೆ.
ಸರಿ ಇದೆ, ಅವ್ರು ಹಾಕ್ದಂಥ ಟೋಪಿ ತೆಗೆಯುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅವ್ರು ಅವತ್ತಿನ ಸರಿಯಾಗಿ ನಡ್ಕೊಂಡಿದ್ರೆ ಇವತ್ತು ಕಾಶ್ಮೀರಕ್ಕೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಕಾಶ್ಮೀರನ್ನೇ ಮಾರಾಟ ಮಾಡ್ಕೊಳ್ಳಿಕ್ಕೆ ಹೊರಟಿದ್ರು. ಇನ್ನು ಸ್ವಲ್ಪ ದಿನ ಮೋದಿ ಪುಣ್ಯಾತ್ಮ ಬರಲಿಲ್ಲ ಅಂದರೆ ಸಂಪೂರ್ಣವಾಗಿ ಕಾಶ್ಮೀರ ಇವತ್ತು ಪಾಕಿಸ್ತಾನದ ಒಂದು ಅಂಗ ಆಗ್ತಿತ್ತು ಏನೋ ಗೊತ್ತಿಲ್ಲ. ಏನೋ ಆ ಪುಣ್ಯಾತ್ಮನಿಂದ ಏನೋ ನಮ್ಮ ಕಾಶ್ಮೀರ ಇವತ್ತು ಉಳಿದಿದೆ. ಅದನ್ನು ಏನಾದರೂ ಮಾಡಿ ಅದನ್ನು ಅಲ್ಲಿಯ ಭದ್ರತೆ, ರಕ್ಷಣೆ, ಪ್ರವಾಸೋದ್ಯಮ ಕೇಂದ್ರಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮೋದಿಜಿಯವ್ರು ಕೆಟ್ಟ ಹೆಸರು ತರಬೇಕು. ಈ ಆರ್ಟಿಕಲ್ 370ಯನ್ನು ವಾಪಸ್ ತಗೊಂಡು ಅಲ್ಲಿ ನಿಜವಾದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಂದಿದ್ದಾರೆ, ಅದು ಕಳಂಕ ತರಬೇಕು ಅಂಥೇಳಿ ಈ ರೀತಿಯಂಥ ಒಳಗಿರುವಂಥ ಉಗ್ರರು. ಹೊರಗಡೆಯವರು ವಿಷ ಹಾಕಿದರೆ ಬದುಕ್ಬೋದು, ಆದರೆ ಮನೇಲಿದ್ದಂಥವ್ರೆ ತಟ್ಟೆಲಿ ವಿಷ ಹಾಕಿಕೊಟ್ರೆ ಏನೂ ಮಾಡೋಕ್ಕಾಗಲ್ಲ. ಆ ಕೆಲಸ ಇವತ್ತು ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳು ಕಾಶ್ಮೀರಲ್ಲೇ ಇದ್ದು, ಅಲ್ಲೇ ಮನೆ ಕಟ್ಕೊಂಡು, ಅಲ್ಲೇ ಜೀವನವನ್ನು ಮಾಡಿ, ಈ ಹಿಂದೂಸ್ತಾನದ ಭೂಮಿ, ನೀರು, ಗಾಳಿಯನ್ನು ಸೇವಿಸಿ ಇವತ್ತು ನಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ವಿಷ ಕುಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.